ಶಾಸಕ ರಾಯರೆಡ್ಡಿಯವರು ಅಧಿಕಾರಿಗಳನ್ನ ಬಿಟ್ಟು ದೌರ್ಜನ್ಯ ನಡೆಸ್ತಾ ಇದ್ದಾರೆ, ಹಾಲಪ್ಪ ಆಚಾರ ಆರೋಪ. ಶಾಸಕ ರಾಯರೆಡ್ಡಿಯವರು ಅಧಿಕಾರವನ್ನ ಬಳಸಿಕೊಂಡು ಅಧಿಕಾರಿಗಳಿಂದ ದೌರ್ಜನ್ಯ ನಡೆಸ್ತಾ ಇದ್ದಾರೆ ಅಂತ ಮಾಜಿ ಶಾಸಕ ಹಾಲಪ್ಪ ಆಚಾರ್ ಅವರು ಆರೋಪಿಸಿದರು. ಕುಕ್ನೂರು ಪಟ್ಟಣದಲ್ಲಿ ರವಿವಾರ ನಡೆದ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯ ಫಲಿತಾಂಶವನ್ನ ಚುನಾವಣಾ ಅಧಿಕಾರಿಗಳು ಪ್ರಕಟಿಸದೆ ಮುಂದೂಡಿದ್ದು, ರವಿವಾರ ರಾತ್ರಿಯಿಂದ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಹಾಗೂ ಮುಖಂಡರು, ಕಾರ್ಯಕರ್ತರು ಎಪಿಎಂಸಿ ಆವರಣದಲ್ಲಿ ಅಹೋರಾತ್ರಿ ಧರಣಿ ನಡೆಸಿ ಸೋಮವಾರವೂ ಮುಂದುವರಿಸಿದ ಧರಣಿ ಸ್ಥಳಕ್ಕೆ ಆಗಮಿಸಿ ಅವರು ಮಾತನಾಡಿದರು. ನಮ್ಮ ಆಡಳಿತ ಅವಧಿಯಲ್ಲಿ ಯಲಬುರ್ಗಾ ತಾಲೂಕಿನಲ್ಲಿಯೇ ನಾವು ಸಹಕಾರಿ ಕ್ಷೇತ್ರದಲ್ಲಿ ಅಭೂತಪೂರ್ವ ಛಾಪು ಮೂಡಿಸಿದ್ದನ್ನ ನೋಡಿ ಕಾಂಗ್ರೆಸ್ನವರಿಗೆ ಅರಗಿಸಿಕೊಳ್ಳಲಾಗ್ತಾ ಇಲ್ಲ. ಕೆಟ್ಟ ಮನಸ್ಥಿತಿ ಹೊಂದಿದ ಕಾಂಗ್ರೆಸ್ಸಿಗರಿಗೆ ರೈತಪರ ಯಾವುದೇ ಕಾಳಜಿ ಇಲ್ಲ, ಅವರು ಎಲ್ಲಾ ಕಡೆಯಲ್ಲೂ ರಾಜಕೀಯ ನಡೆಸಲು ಮುಂದಾಗ್ತಾ ಇದ್ದಾರೆ ಅಂತ ಕುಟುಕಿದ್ರು. ಅವರಿಗೆ ರೈತರಿಗಂತೂ ಒಳ್ಳೆಯದನ್ನ ಮಾಡಲಾಗುವುದಿಲ್ಲ, ಮಾಡಿದ್ದನ್ನು ನೋಡಿ ಸಹಿಸಿಕೊಳ್ಳೋದು ಕೂಡ ಆಗ್ತಾ ಇಲ್ಲ ಎನ್ನುವುದಕ್ಕೆ ನಿನ್ನೆ ನಡೆದ ಒಂದು ಚುನಾವಣೆಯ ಸಾಕ್ಷಿ ಅಂತ ಹೇಳಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು 2 ವರ್ಷ ಆದರೂ ಇವರಿಗೆ ಜನಪರ ಕಾಳಜಿ ಇಲ್ಲ, ಕೇವಲ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಇದರಿಂದ ಸಾಲು ಸಾಲು ಆತ್ಮಹತ್ಯೆಗಳಾಗ್ತಾ ಇವೆ. ಇದು ಸರ್ಕಾರದ ಅಭಿವೃದ್ಧಿಯೇ ಅಂತ ಪ್ರಶ್ನೆ ಮಾಡಿದ್ರು. ನೀರಾವರಿ ಬಗ್ಗೆ ಮಾತನಾಡುವ ರಾಯರೆಡ್ಡಿ ಅವರೇ, ನಿಮಗೆ ಸಮರ್ಪಕವಾಗಿರುವ ಕುದ್ರಿ ಮೋತಿ, ಮುರುಡಿ ಬೇವೂರು ಕೆರೆಗಳನ್ನ ತುಂಬಿಸಲಾಗ್ತಾ ಇಲ್ಲ, ಇನ್ನೇನು ನೀರಾವರಿ ಮಾಡ್ತೀರಿ ನೀವು ಅಂತ ವ್ಯಂಗ್ಯವಾಡಿದ್ರು. ಇನ್ನು ರಾಯರೆಡ್ಡಿ ಅವರಿಗೆ ಇಷ್ಟು ವರ್ಷ ಇಲ್ಲದ ಸಹಕಾರಿ ಕ್ಷೇತ್ರದ ನೆನಪು ನಿನ್ನೆ ರವಿವಾರ ಮಾತ್ರ ನೆನಪಾದಂತಾಗಿದೆ. ಅದು ಸಾಮಾನ್ಯ ಅಧಿಕಾರಿಗಳನ್ನ ಬಲಿಪಶು ಮಾಡಲು ಅಂತ ಹೇಳಿದರು. ನಂತರ ಹಾಲಪ್ಪ ಆಚಾರ ಪೊಲೀಸ್ ಇಲಾಖೆಯ ಡಿವೈಎಸ್ಪಿ ಮುತ್ತಣ್ಣ ಸವರುಗಳ ಜೊತೆ ಮಾತನಾಡಿ, ಯಾರು ಪುರುಷಾರ್ಥಕ್ಕೆ ಮೂರ್ಛೆಯ ನಾಟಕ ಮಾಡಿ ಆಸ್ಪತ್ರೆ ಸೇರಿದ್ರು ಎನ್ನುವುದು ನನಗೆ ಗೊತ್ತು, ಚುನಾವಣೆ ಮೇಲಾಧಿಕಾರಿಯ ಮಾತಿಗೂ ಬೆಲೆ ಇಲ್ಲದಂತಾಗಿದೆ ಅಂತ ಹೇಳಿದ್ರು. ಒಂದು ವೇಳೆ ಚುನಾವಣಾಧಿಕಾರಿಗಳು ಸತ್ರೆ ಫಲಿತಾಂಶ ಪ್ರಕಟಿಸಿದಿಲ್ವೇ? ಪೊಲೀಸ್ ಇಲಾಖೆ ಹಾಗೂ ಕಾನೂನಿಗೆ ನಾವು ಗೌರವ ನೀಡ್ತೇವೆ, ಆದರೆ ನೀವು ಇದಕ್ಕೆ ಬೆಂಬಲ ನೀಡಿದರೆ ನಿಮ್ಮನ್ನ ಇದರಲ್ಲಿ ತಳಕು ಹಾಕಿಕೊಳ್ತೇವೆ ಅಂತ ಎಚ್ಚರಿಸಿ ನ್ಯಾಯಯುತ ಫಲಿತಾಂಶ ನೀಡುವಂತೆ ಆಗ್ರಹಿಸಿದರು. ವರದಿ ಪಂಚಯ್ಯ ಹಿರೇಮಠ, ಕುಕ್ನೂರು.
ಮೂಲವಾದಂತಹ ಭೂತ ಸೌಕರ್ಯಗಳನ್ನು ಕೊಡುವಲ್ಲಿ ಬಹಳ ಯಶಸ್ವಿಯಾಗಿ ಯಲಬುರ್ಗಾ ತಾಲೂಕು ಸಹಕಾರಿ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನ ಸುಮಾರು ವರ್ಷಗಳಿಂದ ಇವತ್ತು ನಾವು ಮೂಡಿಸಿದ್ದೇವೆ. ಇಂದ ಇದನ್ನೂ ಕೂಡ ನೋಡ್ತಕ್ಕಂಥ, ಇದನ್ನು ನೋಡಿ ಸಂತೋಷ ಪಡ್ತಕ್ಕಂಥ ಮಾನಸಿಕ ಸ್ಥಿತಿ ಕಾಂಗ್ರೆಸ್ಗೆ ಇಲ್ಲ ಅನ್ನೋದಕ್ಕೆ ನಿನ್ನೆಯ ಈ ಚುನಾವಣೆಯ ಉದಾಹರಣೆ.
ಅವ್ರಿಗೆ ಯಾವತ್ತೂ ಯಾರು ಚೆನ್ನಾಗಿರ್ಬೇಕಾಗಿಲ್ಲ, ಯಾವ ರೈತ ವರ್ಗ ಚೆನ್ನಾಗಿರ್ಬೇಕಾಗಿಲ್ಲ, ಯಾವ ರೈತರಿಗೆ ನೀರು ಕೊಡಬೇಕು ಅಂತೇಳಿ ಎಂದೂ ಆಲೋಚನೆ ಮಾಡಿದವರಲ್ಲ. ರೈತ ಸಮುದಾಯವನ್ನು ನೆಮ್ಮದಿಯಿಂದ ನಿದ್ದೆ ಮಾಡಲಿಕ್ಕೆ ಅವರು ಬಿಡ್ತಕ್ಕಂಥ ಕೆಟ್ಟ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ಈ ಕಾಂಗ್ರೆಸ್ನವರು ಇವತ್ತು ಇನ್ನೂ ಕೂಡ ತಮ್ಮ ಪಾಪದ ಕೈಯನ್ನ ಇಲ್ಲಿ ಚಾಚಿದ್ದಾರೆ ಅಂದ್ರೆ ನಾವೆಲ್ಲರ ಆಲೋಚನೆ ಮಾಡಬೇಕು ಅಂತ ಹೇಳಿ ತಾಲೂಕಿನ ರೈತ ಸಮುದಾಯ ಸಹಜವಾಗಿ ರೈತರು ನಿಂದಿರ್ತಾರ, ತಮ್ಮ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಕೊಳ್ತಾರ. ಆಯ್ಕೆ ಮಾಡಿಕೊಂಡ ನಂತರ ಸಹಜವಾಗಿ ಯಾರು ಇರ್ತಾರೋ ಅವ್ರಿಗೆಲ್ಲರೂ ಸಹಕಾರ ಕೊಟ್ಟು ಮುಂದಿನ 5 ವರ್ಷ ಆ ಸಂಘದ ಅಭಿವೃದ್ಧಿ ಮತ್ತು ಆ ಭಾಗದ ರೈತರ ಅಭಿವೃದ್ಧಿಗಾಗಿ ತಮ್ಮದೇ ಆದಂತ ಕೊಡುಗೆಯನ್ನು ಕೊಡ್ತಿರ್ತಾರೆ. ಯಾರು ಅವರಿವರಂತ ಇಲ್ಲ, ಇಲ್ಲಿ ಪಕ್ಷದ ಚಿಹ್ನೆ ಇಲ್ಲ. ಇಲ್ಲಿ ಆರಿಸಿ ಬರೋರು ಎಲ್ಲರೂ ರೈತ ಪ್ರತಿನಿಧಿಗಳು. ನಾವು ರೈತರಿಗೆ ಅನ್ಯಾಯ ಆಗೈತಂತ ಭಾರತೀಯ ಜನತಾ ಪಾರ್ಟಿಯವರು ಬಂದಿವಿ ಇವತ್ತು, ಯಾರಿಗೋ ನಮ್ಮರಿಗೆ ಆಗೈತಂತ ಅಲ್ಲ. ಇವತ್ತು ರೈತ ಸಮುದಾಯಕ್ಕೆ ಅನ್ಯಾಯ ಆದಾಗ ಭಾರತೀಯ ಜನತಾ ಪಾರ್ಟಿ ಇವತ್ತು ರಸ್ತೆ ಬರ್ತಾ, ಕಾಂಗ್ರೆಸ್ ಬರೋದಿಲ್ಲ ಯಾವತ್ತು. ಕಾಂಗ್ರೆಸ್ ಯಾವತ್ತು ರೈತರ ಮೇಲೆ ಕಲ್ಲು ಹಾಕಾಕ ಸದಾ ಕಾಯ್ತಿರ್ತ. ರೈತರಿಗೆ ಒಳ್ಳೇದಕ್ಕಾರ ಮಾಡಕ್ಕಾಗೋದಿಲ್ಲ, ಮಾಡಿದಂತ ಕೆಲಸ ನೋಡಿ ಸಂತೋಷ ಪಡಕ್ಕೂ ಆಗೋದಿಲ್ಲ. ಇಂಥ ಮಾನಸಿಕ ಸ್ಥಿತಿ ಇವತ್ತು ಕಾಂಗ್ರೆಸ್. ಏನು ಜನರಿಗೆ ಇಲ್ಲ ಸಲ್ಲದ ಆಮಿಷ ಪಟ್ಟಿ ಅಧಿಕಾರಕ್ಕೆ ಬಂದಂತ ಈ ಕಾಂಗ್ರೆಸ್ಗರು ಕಳೆದ 2 ವರ್ಷದಲ್ಲಿ, ಇನ್ನು 3 ತಿಂಗಳು ಹೋದ್ರೆ 2 ವರ್ಷ ಆಗುತ್ತೆ ಇವ್ರ ಹಣೆ ಬರಕ್ಕೆ. ಯಾವ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಲಿಲ್ಲ, ಒಂದು ಪೈಸಾ ಕೆಲಸ ಇಲ್ಲ, ತುಂಬಾ ಭ್ರಷ್ಟಾಚಾರದಲ್ಲಿ ಮುಳುಗಿ ಇಡೀ ರಾಜ್ಯವನ್ನ ಇವತ್ತು ಮಲಗಿಸ್ತಕ್ಕಂಥ, ಶೋಷಣೆ ಮಾಡ್ತಕ್ಕಂಥ ಕೆಲಸದಲ್ಲಿ ಇವತ್ತು ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರ. ಇಲ್ಲಿ ಒಬ್ಬ ಹಣಕಾಸಿನ ಏನಪ್ಪ ಅದು ಆರ್ಥಿಕ ಸಲಹೆಗಾರ, ಹಣಕಾಸಿನ ಸಲಹೆಗಾರ, ಹಣನೇ ಇಲ್ಲ, ಸಲಹೆ ಇಲ್ಲದ್ರೆ ಇವ್ರ ನನಗೆ ಅರ್ಥನೇ ಆಗೋದು. ಇವ್ರು ಎಲ್ಲಾದ್ರೂ ಕೆಲಸದಲ್ಲೇ ಕೆಲಸ ಮಾಡುವುದಂತ ಕೆಲಸದಲ್ಲೇ ಒಬ್ಬ ನಾಯಕ ದಿವಾಳಿ ಆಗೈತೆ ಅನ್ನೋದಕ್ಕೆ ನಾನು ಒಂದಲ್ಲ ಎರಡಲ್ಲ, ಯಾವ ನೀರಾವರಿಗೂ ದುಡ್ಡಿಲ್ಲ, ಯಾವ ರಸ್ತೆ ಕಾಮಗಾರಿಗಳಿಗೂ ನೀರಿಲ್ಲ, ಯಾವ ಹೊಸ ಅಭಿವೃದ್ಧಿಗೂ ಇಲ್ಲ. ಹೋಗ್ರಿ ಇಲ್ಲಿ ಕಿನ್ನಾಳಗ ಸ್ವಂತ ಜನ ರಸ್ತೆ ಮಾಡ್ಕೊಂತಾರ. ನಿನ್ನೆ ಕೊಪ್ಪಳ ತಾಲೂಕದ ಒಂದು ಎಲ್ಲ ನೋಡಿದೆ ಪೇಪರ್ ನಿನ್ನೆ.